ಮತ್ತೆ ಮುತ್ತಿಕ್ಕ ಬಯಸಿದನೆ ರಾಧಾಳ ಕೆಣ್ಣಿಗೆ ಈ ವಾದಿರಾಜ. ರಂಬೆ ಊರು ಸಿರಿಗಿಂತ ಮಿಗಿಲಾದ ಚೆಲುವೆ ಆ ಚಂದ್ರ ಚಕೋರಿ. ಆದರೂ ಬಡತನವೆಂಬ ಬಹಿಷ್ಕಾರ ಅವಳ ಮನಸ್ಸಿಗೆ ನೆಮ್ಮದಿ ಸಿಗದ ಹಂದರವಾಗಿದೆ. ಅದು ಮೇಲಾಗಿ ಆ ಅಂದ ಚಂದ ತುಂಬಿದ ರಾಧಾಳ ಜೊತೆ ಚಕ್ಕಂದವಾಡಿ ಕೊನೆಗೆ ಕೋಟ್ಯಾಧೀಶನ ಮಗಳ ಕೈ ಹಿಡಿಯುವುದೇ ಈ ರಾಜೇಂದ್ರನ ಉಪಾಯ. ರಂಜಿನಿ, ಇಂದಿಗೆ ನಿನ್ನ ಪ್ರೇಮಕ್ಕೆ ಕೊನೆಯ ನಾಂದಿ. ನಿನ್ನನ್ನು ಪಾತರಗಿತ್ತಿಯಂತೆ ಕುಣಿಸಿ ನನ್ನ ಕೊನೆ ಆಸೆಯನ್ನು ಈಡೇರಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ರಾಜೇಂದ್ರನೇ ಅಲ್ಲ. ಯಾರು ಯಾರು ಕಣ್ಮುಚ್ಚಿದ್ದು?
ನಾನೇ ಡಿಯರ್, ನಿನ್ನ ಪ್ರೇಮದ ರಂಗಿಣಿ.
ರಂಜಿನಿ.
ಹೌದು, ಯಾಕೆ ಸಂಕೋಚವೇ?
ರಂಜಿನಿ, ಪರಪುರುಷರ ಮೈ ಮುಟ್ಟಲು ನಾಚಿಕೆ ಆಗುದಿಲ್ಲವೇ? ಹಾದಿ ಬಿಟ್ಟ ಹಾದರದ ಎಣ್ಣೆ.
ಏನು, ನೀವು ಪರಪುರುಷರೇ? ಇಲ್ಲ, ನಾನು ಹಾದಿ ಬಿಟ್ಟ ಹಾದ್ರದ ಹೆಣ್ಣು ಅಲ್ಲ. ನೋಡಿ, ಮುಂದೆ ನನ್ನ ಮದುವೆ ಆಗುವ ನನ್ನ ಪತಿಯ ಕೈ ಹಿಡಿದಿದ್ದು ನಾನು.
ನೀನು ತಿಳಿದುಕೊಂಡಷ್ಟು ಸುಲಭ ನಾನಲ್ಲ.
ಅಂದ್ರೆ ನೀವೀಗ
ಮಣ ಬಂದ ಕಡೆ ಹಾರುವ ದುಂಬೆ.
ರಾಜೇಂದ್ರ, ಏನ್ ಮಾತಾಡ್ತಾ ಇದ್ರ? ನಿಮ್ಗೇನ್ ಭೂತ ಹಿಡಿದಿದೆ ಏನು? ನೋಡಿ, ನಾನೀಗ ಗರ್ಭಿಣಿ.
ಯಾರಿಂದ ಗರ್ಭಿಣಿ? ಯಾರಿಗೆ ಗರ್ಭಿಣಿ?
ನಿಮ್ಮಿಂದ ಗರ್ಭಿಣಿ. ನಿಮ್ಮ ಗರ್ಭಕ್ಕೆ ಹೊತ್ತ ಗರ್ಭವತಿ ನಾನು.
ಬೇಷ್ ಬೇಷ್, ತುಂಬಾ ಚೆನ್ನಾಗಿ ನಾಟಕ ಮಾಡ್ತೀಯ. ನೀನು 3 ತಿಂಗಳ ಗರ್ಭಿಣಿಯಾದ್ರ ನಾನೇನ್ ಮಾಡ್ಬೇಕೀಗ?
ನೋಡಿ, ನೀವು ನನ್ನ ಕೈ ಹಿಡ್ಬೇಕು, ನನ್ನ ಕೊರಳಿಗೆ ತಾಳಿ ಕಟ್ಟಿ ಸತ್ಯ ಅಂತ ಸ್ವೀಕರಿಸಬೇಕು.
ಗರ್ಭಿಣಿ.
ಗರತಿ ಈ ಶೀಲದ ನಡತೆ ಲೇ ಹೆಜ್ಜೆ ತಪ್ಪಿದ ಹೆಣ್ಣೆ, ಗಂಡು ಒಂದು ತುಂಬಿ, ಹೂವಿಂದ ಹೂವಿಗೆ ಹಾರುವ ಚಪಲ, ರಸಭರಿತ ಹೂವಿನ ರಸವನ್ನು ಹೀರಿ ಮತ್ತೊಂದು ರಸಭರಿತ ಹೂವಿನ ರಸವನ್ನು ಹೀರುತ್ತಾ ಮನ ಬಂದ ಕಡೆ ಹಾರುವ ದುಂಬಿ ಈ ರಾಜೇಂದ್ರ. ನೋಡು, ಗರತಿ ಎನ್ನುವ ಬಿರುದು ನಿನ್ನಂತ ಹಾದರದ ಹೆಣ್ಣಿಗೆ ಬರಬೇಕಾದರೆ 10,000 ಹಣ ತೆಗೆದುಕೊಂಡು ಹೋಗಿ ಯಾವನಾದರೂ ಬಡವನಿಗೆ ಕೊಟ್ಟು ಅವನ ಸಂಗಾತಿಯಾಗಿ ಬಾಳು, ಬಂಗಾರದ ಹೆಂಡತಿಯಾಗಿ.
ಇದೇನ್ ರಾಜೇಂದ್ರ, ನಿಮಗೆ ಹುಚ್ಚ ಹಿಡಿದಿದೇನು?
ಹೊತ್ತು ಹೊತ್ತಿಡಿದಿರುವುದು ನನಗಲ್ಲ, ನಿನಗೆ.
ಹಾಗಾದ್ರೆ ಇಷ್ಟು ದಿನ ನೀವು ನನ್ನನ್ನು ಪ್ರೀತಿ ಮಾಡಿದ್ದು?
ಅಷ್ಟೊಂದು ತಿಳಿಯದೆ ಹೋದರೆ ಏಕೆ ಹಾದರಕ್ಕೆ ಕೈ ಹಾಕಿದೆ? ನಾನು ಇದುವರೆಗೆ ಪ್ರೀತಿಸಿದ್ದು ನಿನ್ನ ಹಣಕ್ಕಾಗಿ ವಿನಃ ಈ ನಿನ್ನ ಗುಣಕ್ಕಲ್ಲ. ರಂಜಿನಿ, ಸಿರಿವಂತರ ಪಂಜರದಲ್ಲಿ ಇಟ್ಟಿರುವ ಹಕ್ಕಿಯ ಸುಖ ಸವಿದು ಅದಕ್ಕೆ ಪಶ್ಚಾತ್ತಾಪ ಪಡಿಸಿ ಅದಕ್ಕೆ ಪ್ರತಿಕಾರ ಹಾಕುವ ಪ್ರಣಯ ರಾಜ ಈ ರಾಜೇಂದ್ರ.
ಬೇಡ ರಾಜೇಂದ್ರ, ಹಾಗೆ ಮಾಡಬೇಡಿ. ಇಷ್ಟು ದಿನ ನಾನು ನಿಮ್ಗೆ ಹಣ ಕೊಟ್ನಲ್ಲ, ಅದಕ್ಕಿಂತ ಜಾಸ್ತಿ ಕೊಡ್ತೀನಿ. ಆದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಸತ್ಯಂತ ಸ್ವೀಕರಿಸಿ. ದಯವಿಟ್ಟು ನನ್ನನ್ನು ಮಾತ್ರ ದೂರ ಮಾಡಬೇಡಿ.
ನಾನೆಲ್ಲಿ ಹಾಳು ಮಾಡಿದೆ ನಿನ್ನ ಬಾಳನ್ನು? ಮದುವೆಗಿಂತ ಮುಂಚೆ ಗರ್ಭ ಹೊತ್ತ ಕೈ ಯಾಳಿಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನ ಸುಖಕ್ಕಿಂತ ಮಿಂಡನ ಸುಖ ಪಡೆದು ಶೀಲವಂತೆಯರೆಂದು ಸೋಗು ಹಾಕುವ ಗೈಯಾಳಿಗಳೆಷ್ಟಿಲ್ಲ. ಅದರಲ್ಲಿ ನಿನ್ನದೊಂದು ಹೆಸರು ಸೇರಿಸಿ ಹಾಯಾಗಿ ಬಾಳು ಆನಂದದಿಂದ.
ನೋಡ್ ರಾಜೇಂದ್ರ, ನೀ ನನಗೆ ಮೋಸ ಮಾಡಿದ್ರೆ ಈಗಲೇ ಪೊಲೀಸರಿಗೆ ಹೇಳಿ ನಿನ್ನನ್ನು ಅರೆಸ್ಟ್ ಮಾಡಿಸ್ತೀನಿ. ಈ ರಂಜನಿ ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಈ ರಂಜಿನಿ ಕಾಳಿಂಗ ಸರ್ಪ ಎನ್ನುವುದು ನೀನು ಮಾತ್ರ ಮರಿಬೇಡ.
ವಿಷಕಾರ ಸರ್ಪ.
ರಾಜೇಂದ್ರ, ಇದೇನಿದು ನೀನು ಮಾಡ್ತಿರೋ ಕೃತ್ಯ?
ನಿನ್ನ ಬಾಳಿಗೆ ಮುಕ್ತಿ ಸಿಗುವ ಕೊನೆಯ ಸನ್ನಿವೇಶ, ನನಗೆ ಸಿಗುವುದು ಸುಖ ಸಂತೋಷ. ಇಲ್ಲೇ ಹಾದರದ ಹೆಣ್ಣೆ, ನನ್ನಂತೆ ಅದೆಷ್ಟು ಪರಪುರುಷರಿಗೆ ಸೆರಗು ಹಾಸಿ ಹಣದ ಆಸೆ ತೋರಿಸಿ ನಿನ್ನ ಮಾಯದ ಮರಳಿನಲ್ಲಿ ಮರಳು ಮಾಡಿಕೊಂಡು ಮಣ್ಮುಕ್ಕಿಸಿರುವೆಯೋ ಏನು ಅಂದಾಗ ನಾನು ನಿನಗೆ ತಾಳಿ ಕಟ್ಟಬೇಕೇ? ನೋಡು, ನನ್ನದೊಂದು ಮಾತು. ಇದುವರೆಗೆ ನನಗೆ ಕೊಟ್ಟ ಹಣದ ವಿಷಯ ನಿನ್ನಣ್ಣನ ಮುಂದೆ ಬಾಯಿ ಬಿಟ್ಟು ಪೊಲೀಸರೆಂಬ ನಾಯಿಯನ್ನು ಚೂಬಿಟ್ಟರೆ ಇದೇ ನನ್ನ ಪಿಸ್ತೂಲಿಂದ ಪೀಸ್ ಪೀಸ್ ಮಾಡುವೆ ಈ ನಿನ್ನ ದೇಹವನ್ನು.
ಬೇಡ ರಾಜೇಂದ್ರ, ನೋಡು,
ಇದುವರೆಗೆ ಹಣದ ಆಸೆ ತೋರಿಸಿ ಮಿಂಡನಿಗೆ ಮೈಸುಖ ನೀಡಿ ಮಾರಿಯಾಗಿರುವೆ ಅಲ್ಲ, ಇನ್ನು ಮುಂದೆ ಹೆಚ್ಚು ಹಣ ಕೊಟ್ಟು ಗಂಡನಿಗೆ ಮೈಸುಖ ನೀಡಿ ಅವನ ಸಂಗಾತಿಯಾಗಿ ಬಾಳು ಬಂಗಾರದ ಹೆಂಡತಿಯಾಗಿ. ಒಂದು ಸಮಯ ನೀ ಹೊತ್ತ ಗರ್ಭಕ್ಕೆ ಈ ರಾಜೇಂದ್ರನ ಕಾರಣವೆಂದು ಯಾರ ಮುಂದೆ ಆದರೂ ಬಾಯಿ ಬಿಟ್ಟರೆ ನನ್ನ ಪಿಸ್ತೂಲಿನಿಂದ ಪೀಸ್ ಪೀಸ್ ಮಾಡಿ ಬಿಡುವೆ ಈ ನಿನ್ನ ದೇಹವನ್ನು.
ಬೇಡ ರಾಜೇಂದ್ರ,
ಹುಷಾರ್, ಬರ್ತೀನಿ.
ನನ್ ಬಿಟ್ಟು ಹೋಗ್ಬೇಡ. ನೋಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನು ಮಾತ್ರ ದೂರ.
ಪ್ರೇಮ ಮುಗಿಯಿತು, ಶೂನ್ಯ ಉಳಿಯಿತು. ಬರ್ತೀನಿ.
ರಾಜೇಂದ್ರ, ನೀನ್ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ತಿಳಿದಿರ್ಲಿಲ್ಲ. ಆದ್ರೆ ನಾನೀಗ ನಾಯಿ ಮುಟ್ಟಿದ ಮಡಿಕೆ, ನನ್ನನ್ನು ಯಾರು ಮದುವೆ ಆಗ್ತಾರೆ? ಇಲ್ಲ, ಈ ವಿಷಯ ಏನಾದ್ರೂ ನಮ್ಮ ಅಣ್ಣನಿಗೆ ಗೊತ್ತಾದ್ರೆ ನನ್ನನ್ನು ಕೊಚ್ಚಿ ಹಾಕ್ತಾನೆ. ಇಲ್ಲ, ನಾನ್ ಬದುಕಬಾರ್ದು, ನಾನ್ ಸಾಯಲೇಬೇಕು.
ನಿಲ್ಲು.
ಯಾರು? ಓಹೋ, ಹುಚ್ಚ.
ಹೌದು, ಅದೇ ಹುಚ್ಚ.
ಯಾಕೆ ನನ್ನನ್ನು ತಡೆದಿರುವೆ?
ಗೊತ್ತು, ನೀನೀಗ ಗರ್ಭ ಹೊತ್ತ ಗಯ್ಯಾಳಿ ಎಂದು.
ಇಲ್ಲ ಇಲ್ಲ, ಸುಳ್ಳದು.
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಈ ಜಗತ್ತ ಕಣ್ಣು ಮುಚ್ಚುತ್ತೆಂದು ಭಾವಿಸಿರುವೆ ಆ ಬಿಂಕದ ಹೆಣ್ಣೆ. ಪ್ರೇಮ ಕಳುವು ಹಾದರ ಕೆಮ್ಮು ಎಂದಿಗೂ ಮುಚ್ಚಲಾರವು. ಅದಕ್ಕಾಗಿ ಹೇಳುತ್ತಾರೆ, ಪ್ಯಾರ್ ಕರೋ 16 ಸಾಲ್ ಕಿ ಲಡ್ಕಿ ಬಿಗಡೆ ತೋ ಜಾಯೇಗಾ, 16 ಸಾಲ್ ಕಿ ಲಡ್ಕಿ ಬಿಗಡೆ ತೋ ಜಾಯೇಗಾ, ಬೇರ ದುಡುಕಿ ಸೋಚೋ ಪೈಲೆ ಲಡ್ಕಿ ಅಂತ. ಹಾ, ಅದೆಲ್ಲ ಯಾಕೆ ರಂಜನಿ, ಈಗ ನೀನು ಆತ್ಮಹತ್ಯೆಗೆ ದುಡುಕುತ್ತಿರುವಲ್ಲ?
ಹೌದು, ನಾನು ಆತ್ಮಹತ್ಯೆ ಮಾಡ್ಕೊಳ್ತಿರುವೆ. ಆದ್ರೂ ಯಾರೇ ನನ್ನನ್ನು ತಡೆದ್ರು ಬದುಕುವ ಶಕ್ತಿ ನನ್ನಲ್ಲಿಲ್ಲ. ನಾನು ಸಾಯ್ಲೇಬೇಕು.
ಹಾಗಾಗಲು ನಾನು ಬಿಡುವುದಿಲ್ಲ.
ಹಾಗಾದ್ರೆ ನಾನೇನ್ ಮಾಡ್ಬೇಕು?
ಮಾಡುವುದೇನಿದೆ, ಈಗ ಬಾಡಿ ಬಸವಳಿದ ಈ ನಿನ್ನ ಬಳ್ಳಿಗೆ ಹೊಸ ನೆಮ್ಮದಿ ನೀಡಲು ಸದಾ ಸಿದ್ಧ ಈ ಹುಚ್ಚ.
ಗಂಡಸರ ಮಾತನ್ನು ಯಾವತ್ತೂ ನಂಬಾರ್ದು. ಇದೇ ರೀತಿ ಹೇಳಿ.
ರಾಜೇಂದ್ರ ರಾಜೇಂದ್ರ ಮೋಸ ಮಾಡಿದನಂತೀಯ? ನಾನು ಹಾಗಲ್ಲ. ಮಾತು ಕೊಟ್ಟರಾಯ್ತು, ಮುತ್ತು ಒಡೆದರ ಹೋಯಿತು ಎನ್ನುವ ಹಾಗೆ ನೋಡು ರಂಜಿನಿ. ಸತ್ತು ನೀನೇನು ಸಾಧಿಸಬೇಕಾಗಿಲ್ಲ, ಬದುಕಿ ಬಾಳಬೇಕು.
ಹಾಗಾದ್ರೆ
ಹುಟ್ಟಿ ಬರಲು ಹುಲ್ಲ ಜನ್ಮವಲ್ಲ, ಇದರ ಅರ್ಥ ತಿಳಿದ ಬದುಕಬೇಕು ನೀನು, ಇಲ್ಲದಿದ್ದರೆ.
ನನ್ನ ಬಾಳು ಹೊಂಬಾಳೆ ಆಗುವ ಹಾಗೆ ನೀನ್ ಮಾಡ್ತೀಯಾ?
ಅದಕ್ಕಾಗಿ ಮುಂದಾಗಿ ಬಂದಿರುವ ನಾನು.
ಹಾಗಾದ್ರೆ ಈಗ ನಾನೇನ್ ಮಾಡ್ಬೇಕು?
ಅರ್ಥವಾಗುತ್ತದೆ, ಕಾಲು ಜಾರಿದ ಹೆಣ್ಣೊಂದು ಕಡಿದ ಹಾಕಬೇಕೇ?
ಹಾಗಾದ್ರೆ ನಾನೇನ್ ಮಾಡ್ಬೇಕು ಹೇಳು.
ನಾನೇನು ಮಾಡಲಿ ರಂಜಿನಿ? ಹುಟ್ಟುವುದು ಸಾಯುವುದು ಮಾನವನಿಗೆ ಒಂದು ದಿನ. ಆದರೆ ಹುಟ್ಟು ಸಾವಿನ ಮಧ್ಯೆ ಬರುತ್ತಿರುವ ಸಂಕಟವನ್ನು ಎದುರಿಸಿ ಮರಣ ಬಂದಾಗ ಮರಣ ಹೊಂದುವುದೇ ಸಂಸಾರದ ಬದುಕು. ಅದಕ್ಕೆಲ್ಲ ಹೆದರಿ ಹೇಡಿಯಾಗಿ ದುರ್ಮರಣಕ್ಕೆ ಅಣಿಯಾಗುವುದು ಅನಾಹುತ.
ಹಾಗಾದ್ರೆ ಹಾದಿ ಬಿಟ್ಟ ಹಾದ್ರದ ಹೆಣ್ಣು ನಾನು. ನನ್ನಂತ ಹೆಣ್ಣನ್ನು ಯಾರು ಮದುವೆ ಆಗ್ತಾರೆ? ನಾನೊಂದು ಸೂಳೆ.
ಅದನ್ನ ಅರಿತು ಬಾಳುವುದೇ ಹೆಣ್ಣಿನ ಲಕ್ಷಣ.
ಆಗಿ ಹೋದ ವಿಷಯಗಳನ್ನು ಗಳಿಗೆಯನ್ನು ಮರ್ತಿ ಬಿಡು.
ಹಾಗಾದ್ರೆ ನೀವೇ ನಿಮ್ಮ ಕೈಯಾರಿ ನನ್ನ ಕೊಳಗೆ ತಾಳಿ ಕಟ್ಟಿ ಸತಿ ಅಂತ ಸ್ವೀಕರಿಸಬಾರ್ದೇನು?
ಒಪ್ಪಿಕೊಳ್ಳುತ್ತಿದ್ದೆ, ಆದರೆ ನಿನ್ನ ಅಣ್ಣನಲ್ಲಿ ಮೇಲು ಕೀಳು ಎಂಬ ಭಾವನೆ ತುಂಬಿಕೊಂಡಿರುವಾಗ ನನ್ನಂತ ಹುಚ್ಚನ ಜೊತೆ ಮದುವೆ ಮಾಡಲು ಒಪ್ಪುವನೇ ಆ ನಿನ್ನ ಅಣ್ಣ?
ನೋಡಿ, ನಿಮ್ಮನ್ನು ಮದುವೆ ಆಗುದು ನಾನು, ಅವನಲ್ಲ. ನೀವೇ ನನ್ನ ಬಾಳ ಸಂಗಾತಿ ಅಂತ ನಾನು ಒಪ್ಪಿಕೊಂಡಿದ್ದೇನೆ.
ರಂಜನಿ, ನನ್ನಂತ ಹುಚ್ಚನ ಜೊತೆ ಮದುವೆ ಆಗೋದಕ್ಕಿಂತ ಲಕ್ಷಕ್ಕೆ ಲಕ್ಷ ವರದಕ್ಷಿಣೆ ಆಸೆ ಹಚ್ಚಿ ಮದುವೆ ಆಗಬಾರದೆ ಮುತ್ತಿನಂತ ವರ್ಣ ಜೊತೆ.
ನೋಡಿ, ಮುತ್ತಿನಂತ ವರ ನನಗೆ ಬೇಕಾಗಿಲ್ಲ, ಆದ್ರೆ ಬಂಗಾರದಂತ ಗುಣ ಇದೆಯಲ್ಲ, ನೀವಿದ್ರೆ ನನಗಷ್ಟೇ ಸಾಕು. ಹಾವಿಗೆ ಎಷ್ಟೇ ಹಾಲಿರಿದ್ರು ಅದು ವಿಷಕ್ಕಕ್ಕದು ಹಾಗೆ ಬಿಡುವುದಿಲ್ಲ. ಅದರಂತೆ ನೀವು ನನ್ನ ಕರುಳಿಗೆ ತಾಳಿ ಕಟ್ಟಿ ಸತಿ ಅಂತ ಸ್ವೀಕರಿಸಬೇಕು, ಇದೇ ನನ್ನ ಆಸೆ.
ರಂಜನಿ, ಬ್ರಹ್ಮನ ಬರವಹೆ ಹೀಗಿದೆ ಎಂದಾಗ ನಾನಾದ್ರೂ ಏನು ಮಾಡಬೇಕಾಗಿದೆ?
ಹಾಗಾದ್ರೆ ಒಂದೇ ಒಂದು ಸಾರಿ ನನ್ನನ್ನು ಅಪ್ಪಿಕೊಳ್ಳಬಾರ್ದೇನು?
ಅಪ್ಪಿಕೊಳ್ಳೋದು ಈಗಲ್ಲ, ಮದುವೆಯಾದ ಮೇಲೆ. ಈಗ ದೂರ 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 ದೂರ.
ಹಾಗಾದ್ರೆ ಈ ಸಮಯದಲ್ಲಿ ನನಗೆ ಏನ್ ಮಾಡು ಅಂತ ಹೇಳ್ತೀರಾ?
ಅಲ್ಲ ರಂಜನಿ, ಈ ಹುಚ್ಚಿನ ಜೊತೆ ಒಂದು ಇಂಪಾದ ಗೀತೆಯನ್ನು ಹಾಡುವಾರೇ ನನ್ನ ಚಿನ್ನ.
ಆಯ್ತು, ನಾನು ಹಾಡ್ತೀನಿ, ನನ್ ಜೊತೆ ನೀವು ಹಾಡ್ಬೇಕು, ಓಕೆನಾ?
ಓಕೆ.
ನಾನಿನ್ ಬರ್ತೀನಿ, ಟಾಟಾ.
ಓಹೋ ಹೋ ಹೋ, ನಿಂತುಕೊಳ್ಳಿ ರಂಜನಿ ಅವರೇ. ಪ್ರೇಮದ ಹುಚ್ಚಿನಲ್ಲಿ ಹಾಗೆ ಹಕ್ಕಿಯಂತೆ ಹಾರಿ ಹೋಗ್ತಿರಲ್ಲ, ನಿಂತುಕೊಳ್ಳಿ.
ಹಾಗಾದ್ರೆ ಮತ್ತೆ ಯಾವ್ದಾದ್ರು ವಿಷಯ ಇದೆಯಾ?
ಮತ್ತೇನಿಲ್ಲ ರಂಜನಿ, ಈಗ ನಿಮ್ಮ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಪಾಪದ ಪಿಂಡವನ್ನು ಹೊರಗೆ ಹಾಕಿ ಈ ಸಮಾಜ ದೃಷ್ಟಿಯಲ್ಲಿ ಗರತಿಯಾಗಿ ಬಾಳಬೇಕು ನೀನು.
ಇದೇನಿದು, ಶಿಶು ಹತ್ಯೆ ಮಹಾಪಾಪ ಅಲ್ಲವೇ?
ಅದನ್ನು ಹೊರಗೆ ಹಾಕದಿದ್ದರೆ ನಿನಗೆ ಆಪತ್ತು, ನಿನ್ನ ಜೀವನಕ್ಕೆ ದೊಡ್ಡ ಕೂತು, ಅದೇ ಮುಂದೆ ನಮ್ಮ ಬಾಳಿನ ಕಿಮ್ಮತ್ತು.
ಆಯ್ತು, ನಾಳೆ ಡಾಕ್ಟರ್ ಹತ್ರ ಹೋಗಿ ಅದನ್ನು ತೆಗಿಸ್ತೀನಿ. ಅಂತ ಹಾಗೆ ನಮ್ಮ ಮುಂದಿನ ಪಯಣ?
ಸರಿ, ಮತ್ತು 4 ದಿನ ಬಿಟ್ಟ ಇಲ್ಲಿಗೆ ಬರ್ತೀಯಾ?
ಆಗ್ಲಿ, ನಾನು ಇಲ್ಲಿಗೆ ಬರ್ತೀನಿ. ನಾನು ಬರ್ತೀನಿ, ಬಾಯ್.
Bye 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 bye. Rajendra ಮಾಡಿದ ಮರ್ಕಟ ಮಾರ್ಪಟ್ಟು ರಂಜನಿಯ ಸೊಕ್ಕಿಗೆ ಅಂಕುಶವಾಯಿತು. ಸಮಯ ನೋಡಿ, ಸಮಯ ನೋಡಿ ನನ್ನ ಸೇಡು ತೀರಿಸಿಕೊಂಡು ಮತ್ತೆ ರಾಜೇಂದ್ರಗೆ ರಂಜನಿ ಕೈ ಹಿಡಿಸುವುದೇ ಈ ಶಿವರಾಜನ ಉಪಾಯ.
ಇಲ್ಲದಿದ್ದರೆ ಸೊತ್ತು ಲೇ ಇದೆಯೇ ನಿನ್ನ ಆಟ ತಿಳಿಯದೆ ಮಾರ್ಕಟ. ಸಮಯ ಬಂದಾಗ ಸಾಧಿಸಿ ಬಿಟ್ಟೆಯಾ ನಿನ್ನ ಹಠ. ವಾದಿರಾಜ್, ಹೆಣ್ಣು ಮೇಲೆ ನಿನ್ನ ಪಾಪದ ಕಾರಕ್ಕೆ ಕತ್ತರಿ ಹಾಕುವ ರಣಹದ್ಯ ನಿನ್ನ ತಂಗಿಯಾದಾಗ ನೀನೆಲ್ಲಿಂದ ಪಾರಾಗುವೆ ಪೊಂಡ ಪೋಖ್ರಿ? ಇದುವರೆಗೆ ನಾನಿಟ್ಟ ಹಠ ಅದ್ದೂರಿಯಾದ ಮಠವಾಗುವ ಸಮಯ ಕೂಡಿ ಬಂತು. ಹೋತ ಹೋತ, ಆದರೆ ಆ ರಂಜನಿಗೇನು ಗೊತ್ತು ಈ ಹುಚ್ಚನ ಗಮ್ಮತ್ತು? ನಾನಿರುವುದು ನಿಮಗಾಗಿ, ನಿಮಗಾಗಿ. ಕಣ್ಣೀರೇಕೆ ಬಿಸಿ ಬಿಸಿ ಏಕೆ, ಕಣ್ಣೀರೇಕೆ ಬಿಸಿ ಬಿಸಿ ಏಕೆ, ಎಲ್ಲ ಹಾಯಾಗಿ ಎಲ್ಲ ಹಾಯಾಗಿ. ನಾನಿರುವುದು ನಿಮಗಾಗಿ, ನಮಗಾಗಿ. ಬಿಸಿ ಬಿಸಿ ಏಕೆ, ಕಣ್ಣೀರೇಕೆ ಬಿಸಿ ಬಿಸಿ ಏಕೆ, ಎಲ್ಲ ಹಾಯಾಗಿ ಎಲ್ಲ ಹಾಯಾಗಿ.